ಇಲ್ಲಿ ನೋಡಿ, ಕಾನೂನು ಕಾಪಾಡಬೇಕಾದ ಪೊಲೀಸರೇ Maharashtraದಲ್ಲಿ ಫೈಟ್ ಮಾಡ್ಕೊಂಡಿದ್ದಾರೆ. ಭಂಡಾರ ನಗರದಲ್ಲಿ ಈ ಘಟನೆ ನಡೆದಿರೋದು. ಜಗಳ ಮಾಡಿಕೊಂಡ ಪೊಲೀಸರನ್ನ ಈಗ ಅಮಾನತು ಮಾಡಲಾಗಿದೆ. ಏನ್ ದೊಡ್ಡ ದೊಡ್ಡ ಕಾರಣನ ಅಂದ್ರೆ ಇಲ್ವೇ ಇಲ್ವೇ, ಕ್ಷುಲ್ಲಕ ಕಾರಣಕ್ಕೆ ಜಗಳ ಮಾಡ್ಕೊಂಡ್ರು ಈ ಪೊಲೀಸರು, ಶೂಗಳಲ್ಲೇ ಹೊಡೆದಾಡ್ಕೊಂಡಿದ್ದಾರೆ. ದಪ್ಪ ನೋಡಿ, ವಿಜುವಲ್ಸ್ ತೋರಿಸ್ತಾ ಇದ್ದೀವಿ. ಈ ಪೊಲೀಸರ ಕಿತ್ತಾಟದ ವಿಡಿಯೋ ಈಗ ಫುಲ್ ವೈರಲ್. ಜನ ಬಿಡ್ತಾರಾ, ನಮ್ಮನ್ನು ಕಂಟ್ರೋಲ್ ಮಾಡಕ್ ನೋಡ್ತಿದ್ದೀರಾ ನೋಡಿ ನಿಮ್ ಕತೆ ಅಂತ ಈ ದುರಂತವನ್ನ ಎಲ್ಲ ಕಡೆ ಪೋಸ್ಟ್ ಮಾಡಿ ವೈರಲ್ ಮಾಡಿದ್ದಾರೆ. ಈಗ ನಿಮ್ಮ ಮುಂದೆ ಹೇಳೋಕೊಟ್ಟಿರೋದು ಕಾಡಾನೆಗಳ ಹಾವಳಿ ಬಗ್ಗೆ. ಒಂದೊಂದಲ್ಲ, ಕಾಡಿನಿಂದ ನಾಡಿಗೆ ಬರುವಂತಹ ಕಾಡಾನೆ ಹಿಂಡು ರೈತರು ಬೆಳೆದ ಬೆಳೆಗಳನ್ನ ತಿಂದು ನಾಶ ಮಾಡ್ತಿದೆ. ಒಡಿಶಾದಲ್ಲೂ ಕೂಡ ಇದೇ ರೀತಿಯ ಒಂದು ಘಟನೆ ಆಯಿತು. ಇಲ್ಲಿ ಆನೆಗಳನ್ನ ಕಾಡುಗಟ್ಟೋದಕ್ಕೆ ಜನ ಸಾವಿನ ಜೊತೆ ಸರಸವಾಡ್ತಿದ್ದಾರೆ. ಒಂದು ವೇಳೆ ಆನೆಗಳೇನಾದ್ರೂ ರೊಚ್ಚಿಗೆದ್ದು ತಿರುಗಿ ಬಿದ್ರೆ ಅಲ್ಲಿ ಆಗ್ತಿರೋ ಕಥೆನೇ ಬೇರೆ. ಇದನ್ನೆಲ್ಲ ಕಂಡ ಅರಣ್ಯ ಇಲಾಖೆ ಏನು ಗೊತ್ತಿಲ್ಲಪ್ಪ ನಮಗೆ ಅಂತ ಸೈಲೆಂಟ್ ಆಗಿರೋದೇ ದೊಡ್ಡ ದುರಂತ. ಆ ಸ್ಟೋರಿ ನೋಡ್ಕೊಂಬನ್ನಿ.
ಜಮೀನಿಗೆ ನುಗ್ಗಿರುವ ಕಾಡಾನೆ, ಆನೆಯನ್ನ ಕಾಡಿಗಟ್ಟಲು ಜನರ ಸರ್ಕಸ್, ಆನೆ ಹಿಂದೆಯೇ ಓಡ್ತಾ ಇರುವ ಜನ. ಒಮ್ಮೆ ಗೀಳಿಟ್ಟು ತಿರುಗಿ ಬಿದ್ದ ಆನೆಯನ್ನ ಕಂಡು ದೇಕ್ಕಾಪಾಲಾಗಿ ಓಡಿದ ಜನ. ಈ ಘಟನೆ ಒಡಿಶಾದ ಮಯೂರ್ಭಂಜ್ ಜಿಲ್ಲೆಯ ಸುಕ್ರೈಲಿ ಗ್ರಾಮದಲ್ಲಿ ನಡೆದಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಕಾಡಾನೆಗಳು ಗ್ರಾಮಕ್ಕೆ ನುಗ್ಗಿ ರೈತರು ಬೆಳೆದಿದ್ದ ಭತ್ತದ ಬೆಳೆಯನ್ನ ನಾಶ ಮಾಡಿದ್ವು. ಇದರಿಂದ ಸಿಟ್ಟಿಗೆದ್ದ ಜನರು ಆನೆಗಳನ್ನ ಪುನಃ ಕಾಡಿಗಟ್ಟಲು ಹರಸಾಹಸ ಪಟ್ರು. ಆದ್ರೆ ಇವರು ಅರಣ್ಯ ಇಲಾಖೆಗೆ ತಿಳಿಸದೆ ತಾವೇ ಓಡಿಸಲು ಮುಂದಾಗಿ ಆನೆಗಳನ್ನ ಅಟ್ಟಿಸ್ಕೊಂಡು ಹೋದ್ರು. ಈ ವೇಳೆ ಆನೆಯೊಂದು ಜನರನ್ನೇ ಅಟ್ಟಿಸ್ಕೊಂಡು ಬಂದಿದೆ. ಕೆಲ ಆನೆಗಳಂತೂ ರಸ್ತೆಯಲ್ಲಿ ನಿಂತು ಜನರಿಗೆ ಪೋಸ್ ಕೊಟ್ವು. ಆನೆಗಳು ಹೋಗ್ತಿದ್ರು ಹೆದರದ ಜನ ಅವುಗಳ ಹಿಂದೆ ಮುಂದೆಯೇ ಓಡಾಡ್ತಿದ್ರು. ಒಂದ್ ವೇಳೆ ಆನೆಗಳೇನಾದ್ರೂ ರೊಚ್ಚಿಗೆದ್ದು ದಾಳಿ ಮಾಡಿದಿದ್ರೆ ಮತ್ತೊಂದು ದುರಂತ ಸಂಭವಿಸ್ತಿತ್ತು. ಇತ್ತ ಕ್ರಮ ಕೈಗೊಳ್ಳಬೇಕಾದ ಅರಣ್ಯ ಇಲಾಖೆ ಯಾವುದೇ ಕಾರ್ಯಾಚರಣೆ ಮಾಡದೆ ಸುಮ್ಮನಿದೆ. Bureau report, news eighteen Kannada.
ಆನೆ ದಾಳಿ.